ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಬಟ್ ಇವತ್ತಿನ ಕಾರ್ಯಕ್ರಮ ನಂದು ಸೆಕೆಂಡ್ರಿ ಫೋನ್ ಕೈ ಕೊಟ್ಬಿಟ್ಟಿದೆ. ಪ್ರತಿ ಸಲ ಈ ಹಿಮಾಲಯನ್ ಇರುವಂಥ ಟ್ರಿಪಲ್ ಡ್ಯಾಶು ಅಷ್ಟು ಕಂಫರ್ಟಬಲ್ ಇಲ್ಲ ನನಗೆ. ಸೊ ಅದರಿಂದ I am planning to get a auto CarPlay, Android Auto ಅಥವಾ ಕಾರ್ಪ್ಲೇ. ಸೊ ನೋಡೋಣ, ಇಲ್ಲಿ ನಮ್ಮ Vijayanagara ದಲ್ಲಿ ಒಂದು ಶಾಪ್ ಇದೆ, ಮೋಟೋ ಅಡ್ವೆಂಚರ್ ಅಂತ ಅನಿಸುತ್ತೆ, ಅಡ್ವೆಂಚರ್ಸ್. ಹೋಗ್ಬಿಟ್ಟು ಆ ಶಾಪಲ್ಲಿ ಯಾವ್ಯಾವ ಐಟಮ್ಗಳಿದೆ ಕಾರ್ಪ್ಲೇಗಳು ಬೈಕಿಗೆ. ಆಬ್ವಿಯಸ್ಲಿ ಕಾರ್ಪ್ಲೇ ಅಂತ ಬಂದಾಗ ಈಗ ಇಂಡಿಯಾದಲ್ಲಿ ಸದ್ಯಕ್ಕೆ ಎಕ್ಸ್ಪೆನ್ಸಿವೇ ಇದೆ. ಆಸಿ ಅಥವಾ AOCI ಅಂತ ಹೇಳ್ತಾರಲ್ಲ ಅದು, ಅದಕ್ಕೆ ವಾರಂಟಿ ಇದೆ. ಇನ್ನು ಚೈನೀಸ್ ಐಟಮ್ ಎಲ್ಲ ತುಂಬ ಇದೆ. ಬಟ್ ಕಾರ್ಗಳಿಗೆ ಬರುವಂಥ CarPlay navigation system compare ಮಾಡಿದ್ರೆ ಬೈಕ್ಗಳಿಗೆ ಆಪ್ಷನ್ಗಳು ತುಂಬ ಕಮ್ಮಿ. ಆಮೇಲೆ ಪ್ರೈಸು ಅಷ್ಟೇ, ಬೈಕ್ ಇದೆ ಜಾಸ್ತಿ ಇದೆ, because demand ಕಮ್ಮಿ ಇದೆ. ಅದರಿಂದ ಕಾರ್ಗೆ ತುಂಬ ಡಿಮ್ಯಾಂಡ್ಸ್ ಇದೆ. ನೀವು JC ರೋಡ್ಗೆ ಹೋದರೆ 7,000ದಿಂದ ಹಿಡಿದು 20-25 ಸಾವಿರ ತನಕ ಬ್ಲೂ ಪಂಟು, ADS ಈ ಥರದ್ದೆಲ್ಲ ಸಿಗುತ್ತೆ. ಬಟ್ ಬೈಕಿಗೆ ಸ್ವಲ್ಪ ಆಪ್ಷನ್ಸ್ ಕಮ್ಮಿ. ನೀವು ಕೇಳ್ಬೋದು, ಗಾಡಿಲೇ ಬ್ಲೂಟೂತು ಅಥವಾ ಡಿಸ್ಪ್ಲೇ ಕೊಟ್ಟಿದ್ದಾನಲ್ಲ, ನ್ಯಾವಿಗೇಷನ್ ಅದರೆಲ್ಲ ಯೂಸ್ ಮಾಡ್ಕೋಬೋದಲ್ಲ ಅಂತ. ಸೊ ಸ್ನೇಹಿತರೆ, ಹಿಮಾಲಯನ್ ಓನರ್ಸ್ಗೆ ಇದೊಂದು ತಲೆನೋವು ಗೊತ್ತಿರುತ್ತೆ, ಫೋನ್ದು ಬ್ಯಾಟ್ರಿ ಬೇಗ ಡ್ರೈನ್ ಆಗುತ್ತೆ. Because ನೀವು ಫೋನ್ನ ಲಾಕ್ ಮಾಡೋಂಗಿಲ್ಲ. ನೀವೇನಾದರೂ ಮಿರರ್ ಮಾಡ್ತೀರಾ, ಮ್ಯಾಪ್ನ ಮಿರರ್ ಮಾಡ್ತಿದ್ದೀರಾ ಅಂತ ಅಂದರೆ ಫೋನ್ ಲಾಕ್ ಬೈ ಮಾಡೋಂಗಿಲ್ಲ. ಸೊ ನಂದು ಐಫೋನ್ ಬೇರೆ ಹೀಟಪ್ ಆಗುತ್ತೆ ಇವಿ. ಆಮೇಲೆ ಈಗ ನಿಮಗೆ ತೋರಿಸ್ತೀನಿ, ಇದು ಬಂದ್ಬಿಟ್ಟು I think 10 kilometre ನಮ್ಮ ಮನೆಯಿಂದ. ಮ್ಯಾಪು ಮನೇಲಿ ಆನ್ ಮಾಡಿಬಿಟ್ಟಿದ್ದೀನಿ. ಸೊ ಬ್ಯಾಟ್ರಿ 80% ಇತ್ತು ಮನೆ ಬಿಡ್ಬೇಕಾದ್ರೆ. ನಾನು ನಿಮ್ಗೆ ತೋರಿಸ್ತೀನಿ ಎಷ್ಟು ಬ್ಯಾಟ್ರಿ ಡ್ರೈನ್ ಆಗುತ್ತೆ ಮೊಬೈಲ್ದು ಅನ್ನೋದು. ಸೊ ಅದೊಂದು ತಲೆನೋವು. ಇನ್ನು ಸೆಕೆಂಡ್ರಿ ಫೋನು ಆಬ್ವಿಯಸ್ಲಿ ಕನ್ವೀನಿಯೆಂಟು, ಒಳ್ಳೇದೇ. ಬಟ್ ಏನಂದರೆ ಮಳೆ ಗಿಳೆ ಬಂದಾಗ ಯೂಸ್ ಮಾಡೋಕ್ಕಾಗಲ್ಲ, ಮತ್ತು ಅದಕ್ಕೆ ಕವರ್ ಹಾಕ್ಕೋಬೇಕು ಅದೆಲ್ಲ. ಆಮೇಲೆ ಕೆಲವೊಂದು ಸಲ ನನಗೆ ತಲೆನೋವು ಅಂದರೆ ಮರ್ತ್ಬಿಡ್ತೀನಿ, ಎಲ್ಲರೂ ಹೋಗ್ಬೇಕಾದ್ರೆ ಸೆಕೆಂಡ್ರಿ ಫೋನ್ ಎತ್ಕೊಂಬರೋದೇ ಮರ್ತ್ಬಿಟ್ಟಿರ್ತೀನಿ. ಸೊ ಅದರಿಂದ I thought this would be my last accessory for Himalayan. ಒಂದು ಸ್ನೇಹಿತರೆ, ಈ ಶಾಪ್ ಹೆಸರು ಬಂದ್ಬಿಟ್ಟು ಮೋಟೋ ಅಡ್ವೆಂಚರ್ ಅಂತ. ಆ್ಯಕ್ಚುಲಿ ನಂದು ಪ್ಲ್ಯಾನ್ ಇದ್ದಿದ್ದು SDRC ಅಥವಾ ಆ ಕಡೆ ಎಲ್ಲ JC road ಕಡೆ ಹೋಗೋಣ ಅಂತ. ಹಿಂಗೆ ಸರ್ಚ್ ಮಾಡ್ಬೇಕಾದ್ರೆ ನಮ್ಮ ಮನೆ ಹತ್ರನೇ ಒಂದು ಶಾಪ್ ಇದೆ ಅಂತ ಗೊತ್ತಾಯಿತು. ಆಬ್ವಿಯಸ್ಲಿ ನಾನು ಹೆಲ್ಮೆಟ್ ತೊಗೊಂಡಿದ್ದೆ ಗೊತ್ತಾ, ನಮ್ಮ LS2ದು. ಸೊ ಅದನ್ನು Vijayanagara ಲ್ಲೇ ಇರೋದು. ಸೊ ಅದರಿಂದ ಇಲ್ಲಿ ನೋಡೋಣ ಅಂತ ಬಂದೆ. ಬೇಸಿಕಲಿ ಇಲ್ಲಿ ಎಲ್ಲ ಇದೆ ಆ್ಯಕ್ಚುಲಿ, ನೀವು ನೋಡ್ಬೋದು. So helmets, if you want top box, aluminium box, hard case bags ಇದೆ. ಬಟ್ ಏನಂದರೆ ಆಂಡ್ರಾಯ್ಡ್ ಆಟೋ ಅಥವಾ ಕಾರ್ಪ್ಲೇ ನನಗೆ ವಾರಂಟಿ ಇರೋ ತೊಗೊಂಡ್ರೆ ಒಂದು ಬೆಟರ್. ಏನಂದರೆ ಮಳೆ ಗಿಳೆಗೆ ಆದ್ರೂ ಅವರು ವಾಟರ್ ಪ್ರೂಫ್ ಅಂತ ಹೇಳಿರ್ತಾರಲ್ಲ, ಸೊ ಅದ್ರ ಮೇಲೆ ನಾವು ವಾರಂಟಿ ಕ್ಲೈಮ್ ಮಾಡ್ಕೋಬೋದು. ಇನ್ನು ಚೈನೀಸ್ ಬ್ರ್ಯಾಂಡ್ ತೊಗೊಂಡ್ರೆ ಅದೊಂದು ಪ್ರಾಬ್ಲಮ್ ಇರುತ್ತೆ. ಇನ್ ಕೇಸ್ ನೀವು ಬಾಕ್ಸಲ್ಲಿ ಹಾಕಿರ್ತಾರೆ ಅಂದ್ಕೊಳ್ಳಿ, ಕಂಪ್ಲೀಟ್ ವಾಟರ್ ಪ್ರೂಫ್ ಅಂತ, ಬಟ್ ಮಾನ್ಸೂನ್ ರೈಡ್ ಮಾಡ್ಬೇಕಾದ್ರೆ ಹೋದರೆ ವಾರಂಟಿ ಕವರ್ ಮಾಡಲ್ಲ. ಸೊ ಅದರಿಂದ let's see ಯಾವ್ದು ತೊಗೋತೀನಿ ಅನ್ನೋದು. ನನಗೆ ಆ್ಯಕ್ಚುಲಿ C6 ಅಥವಾ C9. C6 ಬಂದ್ಬಿಟ್ಟು ಸ್ವಲ್ಪ ಪ್ರೈಸ್ ಕಮ್ಮಿ ಇದೆ, C9 costly ಇದೆ. ಆಮೇಲೆ ಇನ್ನೊಂದು ನನಗೆ More convenient without TPMS ಅಥವಾ ಕ್ಯಾಮ್ರಾ, ಜಸ್ಟ್ ನ್ಯಾವಿಗೇಷನ್ ಸಿಸ್ಟಮ್ ಬೇಕು. ಬಟ್ ಈಗ ಬರ್ತಿರೋದ್ರು ಎಲ್ಲ ಕಾರ್ಪ್ಲೇ ಆಂಡ್ರಾಯ್ಡ್ ಆಟೋಲ್ಲಿ ನಿಮಗೆ ಅದು ಸೆಟ್ ತೊಗೊಳ್ಳೇಬೇಕು. ಸೊ ನೋಡೋಣ. ಸ್ನೇಹಿತರೆ, ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕೇಳಿದ್ರಿ ಯಾವುದು ನಾನು ಹಿಮಾಲಯನ್ಗೆ ಹಾಕಿರೋಂಥ ಹ್ಯಾಂಡ್ ಗಾರ್ಡ್ಸ್ ಅಂತ. ನೋಡ್ಬೋದು, ಸೇಮ್ ಇದೆ. ಸೊ ಇದು ಬಂದ್ಬಿಟ್ಟು ಆಸರ್ಬಿಸ್ ಸೆಟ್ಟು, ಬಟ್ ಒರಿಜಿನಲ್ ಆಸರ್ಬಿಸ್ ಅಲ್ಲ, ಹೆವಿ ಕಾಸ್ಟ್ಲಿ ಆಯಿತಾ. ಬಟ್ ಇದೆಲ್ಲ ಲೋಕಲ್ ಶಾಪಲ್ಲೂ ಸಿಗುತ್ತೆ. ನನಗಂತೂ ಚೆನ್ನಾಗಿ ಇಷ್ಟ ಆಯಿತು. ಅದೇ ಹೇಳೋದು, ಕೆಲವೊಂದು ಸಲ ಲೋಕಲ್ ಐಟಮ್ಗಳನ್ನು ಚೆನ್ನಾಗಿರುತ್ತೆ ಅಂತ. ಆಮೇಲೆ ಇವ್ರ ಹತ್ರ ಎಲ್ಲ ಮೋಟೋ ಕೇರ್ ಪ್ರಾಡಕ್ಟ್ಸ್ ಇದೆ. ನೀವು ಡಾಮಿನಾರ್ ಇಟ್ಟಿದ್ರೆ ವೆರೈಟಿ ಆಫ್ ವಿಂಡ್ಶೀಲ್ಡ್ಸು ಇಲ್ಲಿದೆ. ವಾಸಿಯ ಇದು C5 ಇದು.
ಮಾನಿಟರ್ ಬರುತ್ತೆ.
ಇದು ನನಗೆ ಕರೆಕ್ಟಾಗಿದೆ ಇಷ್ಟು ಸೈಜ್. ಅದೆಲ್ಲ ಸ್ವಲ್ಪ ದೊಡ್ಡದು ಬರುತ್ತೆ C9 ಎಲ್ಲ.
ಮತ್ತು ಕ್ಯಾಮ್ರಾಸ್ ಬರುತ್ತೆ, ಬ್ಯಾಕ್ ಫ್ರಂಟು.
ಹ್ಞೂ. ಓ, ಇದರಲ್ಲೂ ಅದೆಲ್ಲ ಬರುತ್ತಾ?
ಹಾಂ, ಫ್ರಂಟ್ ಮೌಂಟ್ ಕಿಟ್ ಬರುತ್ತೆ, ಇದು ಮೌಂಟ್ ಆಗುತ್ತೆ.
ಹ್ಞೂ.
ಇದು ಕೇಬಲ್ಸ್ ಬರುತ್ತೆ.
TPMS ಇದೆ.
ಹಾಂ, ಸ್ಟೇರಿಂಗ್.
ಹ್ಞೂ. ಸ್ನೇಹಿತರೆ, ನಾವು C5 ಆಸಿದು ತೊಗೊಂಡಿದ್ದೀನಿ. ಬೇಸಿಕಲಿ ಇಲ್ಲಿ ಶಾಪಲ್ಲಿ ಅದೇ ಮಾತಾಡ್ತಿದ್ದೆ, ನಿಮ್ಮ ಹತ್ರ ಏನಾದರೂ ಇಮಿಡಿಯೇಟಾಗಿ ಕ್ಯಾಶ್ ಕೊಡೋದು ಏನಾದರೂ ಇಲ್ಲ ಅಂದರೆ you can go for EMI option. ಏನು ಎಲಿಜಿಬಿಲಿಟಿ ಏನಿಲ್ಲ, they'll just need a PAN card, ಸ್ನಿಪ್ಮೆಟ್ ಅನಿಸುತ್ತೆ. ನಾನು ಜಾಕೆಟ್ ಆರ್ಡ್ರ್ ಮಾಡಿದ್ದೆ ಮುಂಚೆ, ಸೊ ಅದರಲ್ಲೇ ಬಂದ್ಬಿಟ್ಟು ಚೆಕ್ ಮಾಡಿಬಿಟ್ಟು you can pay installments. So ನಾವೀಗ ಇನ್ಸ್ಟಾಲೇಷನ್ ಮಾಡಿಸ್ತಾ ಇದ್ದೀನಿ. The reason ನಾನು ಏನಕ್ಕೆ ಇದಕ್ಕೆ ಹೋಗ್ತಿಲ್ಲ ಅಂದರೆ, ಒಂದು ವಾರಂಟಿ ಇಲ್ಲ, ಇನ್ನೊಂದು ವಾಟರ್ ಪ್ರೂಫ್ ಅಂತ ಮೆನ್ಷನ್ ಮಾಡಿರ್ತಾರೆ, but not very sure. So ಅದರಿಂದ ಇಂಟರ್ಫೇಸ್ ಅಷ್ಟೇ, ಅದರದ್ದು ಇಷ್ಟ ಆಯಿತು. So I am going with Aoocci. ಖುಷಿ ಇದೆ, ಬಟ್ ಮನೆಯಲ್ಲೆಲ್ಲ ಹೋಮ್ ಮಿನಿಸ್ಟ್ರಿಗೆ ಇಷ್ಟದೆಲ್ಲ ಖರ್ಚು ಮಾಡಿ ತೊಗೋತಾ ಇದೀನಿ ಅಂತ ಗೊತ್ತಾದರೆ ಹೊಡೆದು ಆಚೆಗೆ ಹಾಕ್ಬಿಡ್ತಾರೆ. ಸೊ ಅದರಿಂದ ಕೊನೆಯದೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲಿ ಅಂತ ಗಾಡಿ ತೊಗೊಂಡ್ಮೇಲೆ. ಕ್ಯಾಮ್ರಾಸ್ ಎಲ್ಲ ಬರುತ್ತೆ, ಯಾಕಂದರೆ ಆಸಿಲಿ ನಿಮ್ಗೆ ಆಪ್ಷನ್ ಇಲ್ಲ ಅದನ್ನು ಸಪ್ರೇಟಾಗಿ ಬೇಡ ಅಂತೇಳಿ ಸಪ್ರೇಟಾಗಿ ಯೂನಿಟ್ ತೊಗೊಳಕ್ಕೆ. ಸೊ ಕ್ಯಾಮ್ರಾನ ಇಲ್ಲೆಲ್ಲರೂ ಬರೋ ಥರ ಮಾಡ್ಕೋಬೇಕು. ಆಮೇಲೆ ಇದ್ರದ್ದು ನಮಗೆ GPS Mount ಬೇಕು. ಸೊ ಅದೊಂದು ಥರ ಕೇಳಿ ಸ್ನೇಹಿತರೆ, ಇದನ್ನು ಅನ್ಬಾಕ್ಸ್ ಮಾಡೋಣ. ಸೊ ನಿಮ್ಗೆ ತೋರಿಸ್ತೀನಿ ಏನೇನು ಬರುತ್ತೆ ಇದ್ರೊಳಗಡೆ ಅಂತ. ಸ್ನೇಹಿತರೆ, ಈಗ ಲೇಟೆಸ್ಟ್ ಇರೋದು ಬಂದ್ಬಿಟ್ಟು C5. Actually C9 ಹೊಸದು ಅಂದ್ಕೊಂಡಿದ್ದೆ. C9 ಒಂದು ಸ್ವಲ್ಪ ಇಶ್ಯೂಸ್ ಇದೆ, ನಾನು ನೋಡ್ತಾ ಇದ್ದೆ ಕಸ್ಟಮರ್ ಫೀಡ್ಬ್ಯಾಕು. ಸೊ ಅದರಿಂದ C5ಗೆ ಹೋಗ್ತಾ ಇದ್ದೀನಿ. ನನಗೆ ಬೇಕಾಗಿರೋಷ್ಟೇ ಬರೀ 5 ಇಂಚ್ ಸ್ಕ್ರೀನ್ ಬರುತ್ತೆ, 5 ಇಂಚ್ ಸ್ಕ್ರೀನು. ಆಮೇಲೆ ಒಂದು ಇದು ಕಂಪ್ಲೀಟಾಗಿ ಹಜಾರ್ಡ್ ಬರುತ್ತೆ.
ಇನ್ನೂ ಒಂದಷ್ಟು ಮೌಂಟ್ಸ್ ಕೊಟ್ಟಿದ್ದಾರೆ, ಯಾಕಂದರೆ ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಥೆಫ್ಟ್ ಲಾಕ್ ಇದೆ. ಅಂದರೆ ನೀವೇನಾದರೂ ಇದನ್ನು ತೊಗೊಂಡು ಹೋಗ್ಬೇಕು ಅಂತ ಅಂದ್ರೂ ಜಸ್ಟ್ ಪ್ಲಗ್ನಿಂಗ್ ಬಿಚ್ಬಿಟ್ಟು ಎತ್ಕೊಂಡು ಬ್ಯಾಗಲ್ಲಿ ಹಾಕೋಬೋದು. ಸೊ ಎಲ್ಲಾದರೂ ಬೇಡದೇ ಇರೋ ಜಾಗದಲ್ಲೆಲ್ಲ ಟ್ರೆಕ್ಕಿಂಗ್ ಮಾಡ್ತಾಯಿದ್ದೀರಾ ಅಂಥ ಟೈಮಲ್ಲೆಲ್ಲ ಇದನ್ನು ಬಿಚ್ಬಿಟ್ಟು ಬ್ಯಾಗಿಗೆ ಹಾಕ್ಕೊಳ್ಳೋದು ಬೆಟರು. ಸೊ ಅದೊಂದು. ಇನ್ನೂ ಒಂದಷ್ಟು ಮೌಂಟ್ಸ್ ಕೊಟ್ಟಿದ್ದಾನೆ. ಇದು ಬಂದ್ಬಿಟ್ಟು ಕ್ಯಾಮ್ರಾ. ಆಬ್ವಿಯಸ್ಲಿ ಇದು ನಮ್ಮ TPMS sensor. ಇದು I think battery ಬರುತ್ತೆ, ಸೋಲಾರ್ ಅಲ್ಲ, ಇದು ಸೆಲ್ ಬರುತ್ತೆ. ಸೊ I think 6 ತಿಂಗಳು ಅಥವಾ ವರ್ಷಕ್ಕೊಂದ್ಸಲ ಚೇಂಜ್ ಮಾಡಬೇಕು, ಅದನ್ನು ವಿಚಾರಿಸ್ತೀನಿ ಏನು ಅಂತ ಇನ್ಸ್ಟಾಲೇಷನ್ ಆದಮೇಲೆ. ಸೊ ಇದಿಷ್ಟು ಬಾಕ್ಸಲ್ಲಿ ಬರುವಂಥದ್ದು. ತುಂಬ ಜನ ನಾನು ಮಾತಾಡ್ಸಿದವ್ರ ಹತ್ರ ಎಲ್ಲ ಇದೊಂದೇ ಪ್ರಶ್ನೆ, ಗಾಡಿಗೆ ಆಕ್ಸೆಸರೀಸಲ್ಲಿ ಏನು ಮಸ್ಟ್ ಅಂತ. ಈಗ ನಾನು ಹಾಕ್ಸ್ತಾ ಇರೋದು ಕಾರ್ಪ್ಲೇ ಇದೆಯಲ್ಲ, ಅದಿಲ್ಲ ಅಂದರೂ ಆಗುತ್ತೆ. ಸೊ ನಿಮಗೆ ಮೇನು ಬಂದ್ಬಿಟ್ಟು ಒಂದು ಟ್ಯಾಂಕ್ ಬ್ಯಾಗು, ಲಗೇಜ್ ಸೆಟಪ್ಪು, ಒಂದು ಟಾಪ್ ಬಾಕ್ಸು. ಇನ್ನು ಸೈಡಲ್ಲಿ ರ್ಯಾಕ್ ಹಾಕ್ಸೋದು, ಸ್ಯಾಡಲ್ ಸ್ಟೇ ಹಾಕ್ಸೋದು ಅದೆಲ್ಲ ಕಂಪ್ಲೀಟ್ಲಿ ವೇಸ್ಟು ಸ್ನೇಹಿತರೆ. ಸೊ ನಿಮಗೇನೋ ಸ್ವಲ್ಪ ಗಾಡಿ ಇನ್ನೂ ಪಿಕಪ್ ಬೇಕು ಅಂದರೆ, ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಮಾಡಿಫಿಕೇಷನ್ ಮಾಡಿಸ್ಬೇಕು ಅಂದರೆ BMC air filter ಒಂದು ಹಾಕ್ಸ್ಕೊಬಿಡಿ. ಸೊ ಇದಿಷ್ಟು. ತುಂಬ ಜನ ಕೇಳ್ತೀರಾ ಇದು ಯೂಸ್ ಆಗುತ್ತಾ ಯೂಸ್ ಆಗುತ್ತಾ ಅಂತ. ಟಾಪ್ ಬಾಕ್ಸು ನಾನು ಹಾಕೊಂಡ್ರು ವರ್ಷಕ್ಕೆ ಒಂದೇ ಸಲ ಯೂಸ್ ಮಾಡ್ತಿರೋದು. ಸೊ ಅದರಿಂದ ನಿಮ್ಗೆ ಅನಿಸ್ಬೋದು ಏನು ನಿಜವಾಗ್ಲೂ ಇಂಪಾರ್ಟೆಂಟ್ ಅಂದರೆ ಗಾಡಿಗೆ ಪರ್ಫಾರ್ಮೆನ್ಸು. ಯಾಕಂದರೆ ಟಾಪ್ ಬಾಕ್ಸ್ ಹಾಕೊಂಡಿದ ತಕ್ಷಣ ADV machines, ಎಕ್ಸ್ಪಲ್ಸೇ ಆಗಲಿ ಹಿಮಾಲಯನೇ ಆಗಲಿ, ಸ್ವಲ್ಪ ನಿಮಗೆ ಆಫ್ ರೋಡ್ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಅಲೈನ್ಮೆಂಟು ಅಷ್ಟು ಅಂದರೆ ಅಷ್ಟು ಈಸಿಯಾಗಿ ಗಾಡಿನ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಅದೇ ಏನೂ ಇಲ್ಲ ಅಂದರೆ ಬೋಲ್ಡ್ ಆಗಿದ್ರೆ ಗಾಡಿ ಅಷ್ಟು ಕ್ಲೀನಾಗಿ ಮ್ಯಾನೇಜ್ ಮಾಡ್ಬೋದು. ಸ್ನೇಹಿತರೆ, ಇದೊಂದು ಮಾಹಿತಿ, TPMS ನೀವು ಹಾಕ್ಸೋದು ಒಂದು ಅಡ್ವಾಂಟೇಜು ಇದೆ, ಏನಂದರೆ ಏರು ಮಾನಿಟ್ರ್ ಮಾಡ್ಕೊತಾ ಇರ್ಬೋದು. ಇನ್ನೊಂದು, ಆಚೆ ಏನಾದರೂ ಏರ್ ಹಾಕ್ಸ್ತೀರಾ ಅಂದರೆ ಬಿಚ್ಚೋದು ಸ್ವಲ್ಪ ಕಷ್ಟ. ಸೊ ಅದಕ್ಕೆ ಅವನು ಬಾಕ್ಸಲ್ಲಿ 13 ನಂಬರ್ದು ಸ್ಪ್ಯಾನರ್ ಕೊಟ್ಟಿದ್ದಾನೆ. ನೀವು ಬೇಕಾದ್ರೆ ಬೋಲ್ಟ್ ಇಲ್ದೇ ಹಾಕೋಬೋದು, ಬಟ್ ಎತ್ಬಿಡ್ತಾರೆ ಗಾಡಿಯಿಂದ. ಸೊ ಅದರಿಂದ ಬೋಲ್ಟ್ ಹಾಕಿದ್ದೀವಿ. ಪ್ರತಿ ಸಲ ಏರ್ ಚೆಕ್ ಮಾಡ್ಬೇಕಾದ್ರೆ ಇದನ್ನು ಬಿಚ್ಬಿಟ್ಟು ಏರ್ ಚೆಕ್ ಮಾಡಬೇಕು. ಸ್ನೇಹಿತರೆ, ನಾನು ಹ್ಯಾಂಡ್ಲ್ ಬಾರ್ಗೆ ಹಾಕ್ಸ್ತಾ ಇಲ್ಲ, ಇಲ್ಲಿ ನಮ್ಮ GPS Mount ಹಾಕ್ಸ್ಬಿಟ್ಟು ಅದ್ರ ಮೇಲೆ ಕೂರಿಸ್ತಾ ಇದ್ದೀನಿ. ಸೊ ಇದೊಂದು ಐಟಮು ಮೋಟೋಕೇರ್ದಲ್ಲ, ಮೋಟೋಕೇರ್ ಅದು ಬ್ರ್ಯಾಂಡು. ಸೊ ಮೇಯ್ನ್ ಏನಂದರೆ ಫೋನು ಇಲ್ಲಿ ಅಂದರೆ ಇಲ್ಲಿ ನಾವು ಮೌಂಟ್ ಮಾಡಿದ್ರೆ GPS ಪ್ರತಿ ಸಲ ಗಾಡಿ ಓಡಿಸ್ಬೇಕಾದ್ರೆ ಇಲ್ಲಿ ನೋಡ್ತಾ ಇರಬೇಕು. ಸೊ ಅದರಿಂದ ಇಲ್ಲಿ ಹಾಕ್ಸ್ತಾ ಇದ್ದೀವಿ. ಇದರಲ್ಲಿ ಆ್ಯಂಟಿ ಥೆಫ್ಟ್ ಇದೆ, ಬೇಕಾದಾಗ ನೀವು ಇದನ್ನು ಬಿಚ್ಕೋಬೋದು ಅಲ್ವಾ? ಈ ಪ್ಲಗ್ ಬಿಚ್ಚಿದ್ರೆ ಆಯ್ತಲ್ಲ ಸಲ್ಮಾನ್ ಭಾಯ್? ನೀವೆಲ್ಲ ಟ್ರೆಕ್ಕಿಂಗ್ ಮಾಡ್ತಿದ್ದೀರಾ ಅಂದರೆ ಸ್ನೇಹಿತರೆ ಇದನ್ನು ಬಿಚ್ಬಿಟ್ರೆ ಆಯಿತು.